ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಫೆಡರಲ್ ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Sukesh Padibagilu. Reserve Bank of India December 6ರಂದು ಬೆಳಿಗ್ಗೆ ದ್ವೈಮಾಸಿಕ ಹಣಕಾಸು ಪರಾಮರ್ಶೆ ಸಭೆಯನ್ನು ನಡೆಸಿದೆ. ಈ ಸಭೆಯಲ್ಲಿ ಕೆಲವೊಂದು ಅಂದ್ರೆ ದೊಡ್ಡ ಬದಲಾವಣೆ ಆಗದಿದ್ರು ಕೆಲವೊಂದು ಬದಲಾವಣೆಗಳು ಮತ್ತು ನೀತಿ ನಿಯಮಗಳಲ್ಲಿ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಿದೆ. ಈ ಕುರಿತು ಚರ್ಚಿಸಲು ನಮ್ಮ ಜೊತೆಗೆ ಫೆಡರಲ್ನ ಬಿಸ್ನೆಸ್ ಎಡಿಟರ್ ಆಗಿರುವಂತಹ ಗಿರಿಪ್ರಕಾಶ್ ಅವರು ಇದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಇವತ್ತಿನ ಸಭೆಯಲ್ಲಿ ಶಕ್ತಿಕಾಂತ್ ದಾಸ್ ನೇತೃತ್ವದ review committee, RBI review committee ಸಭೆ ನಡೆಸಿದೆ ಸರ್. ಈ ಸಭೆಯಲ್ಲಿ ನಮ್ಮ ಆರ್ಥಿಕತೆಗೆ ಅವರು ಕೊಟ್ಟಿರುವಂತ ಕೊಡುಗೆಗಳು ಏನಿದೆ sir?
Reserve bank of India ಇವತ್ತಿನ ದಿವಸ ಏನು ಅನೌನ್ಸ್ ಮಾಡ್ತು ಅಂದರೆ,
ಓಕೆ.
ರೆಪೋ ರೇಟ್ ಅಂತ ಒಂದಿರುತ್ತೆ. ರೆಪೋ ರೇಟ್ ಅಂದರೆ ಈಗ ಬ್ಯಾಂಕ್ಸ್ನವರು RBIಯಿಂದ ದುಡ್ಡು ತಗೊಳ್ತಾರೆ, ಅದಕ್ಕೊಂದು ಇಂಟ್ರೆಸ್ಟ್ ರೇಟ್ ಇರುತ್ತೆ.
ಓಕೆ.
ಆ ಇಂಟ್ರೆಸ್ಟ್ ರೇಟು ಅನ್ನ ಅವರು RBI Shaktikanta Das governor ಅವ್ರೇನು ಹೇಳಿದ್ದಾರೆ ಅಂದರೆ, ಇದು ಮೊದಲು ನಾವು ಎಷ್ಟು ಹೇಳಿದ್ವೋ, ಎಷ್ಟು ಪರ್ಸೆಂಟ್ ಇತ್ತೋ, ಎಷ್ಟು ಇಂಟ್ರೆಸ್ಟ್ ರೇಟ್ ಇತ್ತೋ ಅಷ್ಟೇ ಇಂಟ್ರೆಸ್ಟ್ ರೇಟು ಮೇಂಟೈನ್ ಮಾಡ್ತೀವಿ, ಅಷ್ಟೇ ಇಂಟ್ರೆಸ್ಟ್ ರೇಟು ಇಡ್ತೀವಿ ಅಂತ. ಅಂದರೆ 6.5% ಇಂಟ್ರೆಸ್ಟ್ ರೇಟ್ ಇತ್ತು, ಅದನ್ನು ನಾವು ಕಡಿಮೆ ಮಾಡಲ್ಲ ಅಂತ ಇತ್ತು. ಅಂದರೆ ಎಷ್ಟೋ ಜನಕ್ಕೆ, ಎಷ್ಟೋ ದೊಡ್ಡ ಇವರು ಅನಲಿಸ್ಟು ಮತ್ತು ಬ್ಯಾಂಕರ್ಸು ಏನು ಹೇಳಿದರು, ಕಡಿಮೆ ಮಾಡ್ಬೋದು ಅಂತ. ಇದು ಯಾಕೆ ಕಡಿಮೆ ಮಾಡ್ಬೋದು ಅಂತ ಹೇಳಿದರು ಅಂದರೆ, ಲಾಸ್ಟ್ ವೀಕು GDP 5.4ಗೆ ಬಂದಿತ್ತು, ನಿಂತಿತ್ತು. ಅದಕ್ಕೋಸ್ಕರ ಯೂಶ್ವಲಿ ಇದರಿಂದ ಏನಾಗುತ್ತೆ ಅಂದರೆ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿದ್ರೆ ಬ್ಯಾಂಕ್ಸು ನಮಗೆ, ನಮ್ಮಂಥ ಜನಗಳಿಗೆ, ನಾವು ಇನ್ ಕೇಸ್ ನಾವು ಆಟೋ ಲೋನ್ ತೊಗೊಳ್ತೀವೋ ಇಲ್ಲರೆ ಹೌಸಿಂಗ್ ಲೋನ್ ತೊಗೊಳ್ತೀವೋ, ಏನು ಲೋನ್ ತೊಗೊಂಡ್ರು ನಮಗೆ ಅವ್ರು ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ದುಡ್ಡು ಕೊಡ್ತಾರೆ. ಯಾಕೆಂದರೆ RBIನವರು ಸ್ವಲ್ಪ ಅವ್ರಿಗೇನೆ, ಬ್ಯಾಂಕ್ಸ್ಗೇನೆ ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಅವ್ರು ದುಡ್ಡು ಕೊಡೋವಾಗ ಅದನ್ನು ಆ ಬೆನಿಫಿಟನ್ನು ನಮಗೂ ಕೊಡ್ತಾರೆ.
ಎಸ್.
ಇದು ಯಾಕೆ ಮಾಡ್ಬೋದಾಗಿತ್ತು ಅಂದರೆ, ಇದು GDP ಕಡಿಮೆ, ಬಹಳ ಕಡಿಮೆ ಆಗಿದೆ, ಜನಗಳು ಸ್ಪೆಂಡ್ ಮಾಡ್ತಾ ಇಲ್ಲ, ಕನ್ಸಂಪ್ಷನ್ ಕಡಿಮೆ. ಯಾಕೆಂದರೆ ಜನಗಳು ಹೋಗಿ ಅಂಗಡಿಗೆ ಹೋಗ್ಬಿಟ್ಟು ಇಲ್ಲರೆ ಬೇರೆ ಬೇರೆ ಇಲ್ಲರೆ ಫ್ಲೈಟ್ ಟಿಕೆಟ್ಸು ಇಲ್ಲರೆ ಯಾವ್ದಾದ್ರು ಇರುತ್ತಲ್ಲ ಅದೆಲ್ಲ, ಅದು ಕಡಿಮೆ ಟ್ರಾವೆಲ್ ಮಾಡೋದಾಗಲಿ, ಬಟ್ಟೆಗಳು ಕಡಿಮೆ ತೊಗೊಳೋದಾಗಲಿ, ಅದರಿಂದ ಎಲ್ಲ ಅವರು ಕಡಿಮೆ ಕನ್ಸಂಪ್ಷನ್ ಇತ್ತು. ಅದರಿಂದ ಸ್ವಲ್ಪ ಜನಗಳು ಅದನ್ನು ಜಾಸ್ತಿ ಖರ್ಚು ಮಾಡ್ಬೋದೇನೋ ಅಂತ ಹೇಳ್ಬಿಟ್ಟು ಅದು ಜಾಸ್ತಿ ಖರ್ಚು ಮಾಡಿದ್ರೆ GDPನೂ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ತಿಳ್ಕೊಂಡಿದ್ರು, ಅದು ಮಾಡಲಿಲ್ಲ. ಸೊ ಇದೊಂದು ಒಂದು ದೊಡ್ಡ ಟೇಕ್ ಅವೇ ಅಂತ ಹೇಳ್ಬೋದು.
ಓಕೆ, ಬೈ ಮಂತ್ಲಿ ಸಭೆ ಸರ್. ಈ ಸಭೆಯಲ್ಲಿ ಕೆಲವೊಂದು ನಿರೀಕ್ಷೆಗಳಿದ್ವು. ಅಂದ್ರೆ ಈಗ ಅದೇ ನೀವು GDP ಅನ್ನ ಕಡಿಮೆ ಕುಸಿತ ಆಗಿದ್ದ ಕಾರಣ ರೆಪೋ ರೇಟ್ ಕಡಿಮೆ ಮಾಡಬಹುದು ಅಂತ ಒಂದು ನಿರೀಕ್ಷೆ ಇತ್ತು. ಇದನ್ನು ಯಾಕೆ ಮಾಡಕ್ ಸಾಧ್ಯ ಆಗಿಲ್ಲ ಸರ್? ಅವರ ತೀರ್ಮಾನಗಳೇನು, ಅವರ ಇದಕ್ಕೆ ಸಮರ್ಥನೆಗಳೇನು ಸರ್, ಯಾಕೆ ಮಾಡಿಲ್ಲ ಅನ್ನೋದಕ್ಕೆ?
ಅವ್ರ ಪ್ರಕಾರ ಏನಿತ್ತು ಅಂದರೆ, ಇದು ಯಾಕೆ ಮಾಡಬೇಕಾಗಿಲ್ಲ ಅಂದರೆ, ಇದು ಇನ್ಫ್ಲೇಷನ್ನು ಇನ್ನೊಂದು ಜಾನ್ವರಿ, ಫೆಬ್ರವರಿ ಇದರ ಡಿಸೆಂಬರ್ ಎಂಡಲ್ಲಿ ಕಡಿಮೆ ಆಗುತ್ತೆ.
ಎಸ್
ಕಡಿಮೆ ಆದರೆ ಜನಗಳು ಜಾಸ್ತಿ ಖರ್ಚು ಮಾಡ್ತಾರೆ. ಅದಾಗದಾಗೆ ಕಡಿಮೆ ಆಗುವಾಗ ಯಾಕೆ ನಾವು ರೆಪೋ ರೇಟನ್ನು ಕಡಿಮೆ ಮಾಡಬೇಕು ಅಂತ ಅವ್ರ ಪ್ರಕಾರ. ಆ್ಯಂಡ್ ಅವ್ರೇನು ಏನು ಹೇಳಿದ್ದು ಅಂದರೆ, ಈ ಇನ್ಫ್ಲೇಷನ್ನು ಶಾರ್ಟ್ ಟರ್ಮ್ ಇರುತ್ತಲ್ಲ, ಇನ್ನು 3 ತಿಂಗಳು 4 ತಿಂಗಳು, ಅದು ಇಂಪಾರ್ಟೆಂಟ್ ಅಲ್ಲ.
ಎಸ್ ಎಸ್ ಹೌದು.
ಲಾಂಗ್ ಟರ್ಮ್ ಅಂದರೆ ಒಂದು ವರ್ಷ, 6 ತಿಂಗಳು, 8 ತಿಂಗಳು ಅಂಥದ್ರಲ್ಲಿ ಅದು ಇಂಪಾರ್ಟೆಂಟು. ಸೊ ಇದರಿಂದ ಏನಾಗುತ್ತೆ ಅಂದರೆ, ನಮ್ಮ ದೇಶದ ಎಕಾನಮಿ ಸ್ಟೇಬಲ್ ಆಗಿರುತ್ತೆ. ನಾವು ಸುಮ್ಮನೆ ಹೋಗ್ಬಿಟ್ಟು ಹೆಚ್ಚು ಕಡಿಮೆ ಹಂಗೆ ಮಾಡ್ತಾ ಹೋಗಬಾರ್ದು ಅಂತ. ಅಂದರೆ ಒಂದೇನು ಹೇಳಬೇಕು ಅಂದರೆ, GDP ಈಗ 5.4ಗೆ 5.4 ಆಗಿದೆ. ಇದೇ ಟೈಮ್ ಹಿಂದಿನ ವರ್ಷ 8%ಕ್ಕಿಂತ ಜಾಸ್ತಿ ಇತ್ತು. ಅಂದ್ರೆ ಏನರ್ಥ, ಒಂದು ನಿಯರ್ಲಿ ಒಂದು ಅರ್ಧ ಕಡಿಮೆ ಆಗಿದೆ GDP.
ಎಸ್
So ಇದರಿಂದ ಏನಾದ್ರು ಅವರು ಸ್ಟ್ರಕ್ಚರಲ್ ಏನಾಗಿ ಏನಾದ್ರು ಮಾಡ್ತಾರೆ, ಏನು ತಿಳ್ಕೊಂಡು ಜನಗಳು ಏನಾದ್ರು ಸ್ವಲ್ಪ, ಅಂದರೆ RBIನವ್ರು ಏನಾದ್ರು ಸ್ವಲ್ಪ ರೇಟ್ ಕಟ್ ಮಾಡಿದ್ರೆ ಜನಗಳು ಇನ್ನೂ ಜಾಸ್ತಿ ಖರ್ಚು ಮಾಡ್ಬೋದು. ಆಮೇಲಿಂದ ಇನ್ನೊಂದೇನು ಅಂದರೆ, ಈಗ ಬ್ಯಾಂಕ್ಸಿಂದ ನಾವೇನೇ ಲೋನ್ ತೊಗೊಳ್ಳಲ್ಲ, ದೊಡ್ಡ ದೊಡ್ಡ ಉದ್ಯಮಗಳು ಅವರೂ ಲೋನ್ ತೊಗೊಳ್ತಾರೆ. ಆಗ ಅದನ್ನು ಕಡಿಮೆ ರೇಟಲ್ಲಿ ಅವರು ಲೋನ್ ತೊಗೊಂಡ್ರೆ ಅವರು ಆ ದುಡ್ಡನ್ನು ಎಲ್ಲ ಸ್ವಲ್ಪ ಜಾಸ್ತಿ ತೊಗೊಂಡು ಆ ದುಡ್ಡನ್ನು ಅವರು ಈ ಮ್ಯಾನುಫ್ಯಾಕ್ಚರಿಂಗ್ ಆಕ್ಟಿವಿಟಿ ಇರ್ಬೋದು, ಇಲ್ಲ ಇದ್ರ ಹತ್ರ ಎಷ್ಟೋ ಇದಿರ್ಬೋದು, ಅದರಿಂದ ಜಾಸ್ತಿ ಪ್ರೊಡಕ್ಷನ್ ಮಾಡ್ಬೋದು. ಇದು ನೋಡಿ, ಇದೆಲ್ಲ ಒಂದು ಸೈಕಲ್ ಥರ. ಹೆಂಗೆ ಅಂದರೆ ಈಗ ನೋಡಿ, ಇದ್ರ ಮೊದಲು ಇನ್ನೊಂದು ಹೇಳ್ತೀನಿ, ಅದು ಇಂಪಾರ್ಟೆಂಟು. ಏನು ಅಂದರೆ, RBIನವ್ರು ಇನ್ನೊಂದು ಮಾಡಿದ್ರು, ಕ್ಯಾಶ್ ರಿಸರ್ವ್ ರೇಷಿಯೋ ಅಂತಿರುತ್ತೆ. ಕ್ಯಾಶ್ ರಿಸರ್ವ್ ರೇಷಿಯೋ ಅಂದರೆ ಕಂಪಲ್ಸರಿಯಾಗಿ ಬ್ಯಾಂಕ್ಗಳು ದುಡ್ಡನ್ನು RBIಯಲ್ಲಿ ಇಟ್ಟಿರಬೇಕು. ಓಕೆ, ಅದರಿಂದ ಅವ್ರಿಗೆ ಇಂಟ್ರೆಸ್ಟ್ ಏನು ಬರಲ್ಲ, ಆದರೆ ಅದನ್ನು ಕಂಪಲ್ಸರಿಯಾಗಿ ಅಷ್ಟು ದುಡ್ಡು ಇಟ್ಟಿರಬೇಕು. ಓಕೆ, ಈಗ RBI ಏನು ಹೇಳ್ತು ಅಂದರೆ, ಈ ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಹೇಳಿ ಇದೆಯಲ್ಲ, ಅದು ಅಷ್ಟು ನೀವು ಎಷ್ಟು ದುಡ್ಡು ಇಟ್ಟಿದ್ದೀರಾ, ಒಂದು ಲೆಟ್ಸ್ ನೀವು 100 ರೂಪಾಯಿ ಇಟ್ಟಿದ್ದೀರಾ, ಏನು ಹೇಳ್ತು, ನೀವು 100 ರೂಪಾಯಿ ಇಡಬೇಕಾಗಿಲ್ಲ, 95 ರೂಪಾಯಿ ಇಟ್ಟರೆ ಸಾಕು ಅಂತ. ಓಕೆ, ಅದರಿಂದ ಏನಾಗಿದೆ, ಈಗ ಬ್ಯಾಂಕ್ಸ್ಗೆ ಜಾಸ್ತಿ ದುಡ್ಡು ಬಂದಿದೆ. ಈ ದುಡ್ಡನ್ನು ಅವ್ರು ಎಷ್ಟೋ ಕಂಪ್ನೀಸ್ಗಾಗಲಿ, ಕಾರ್ಪೊರೇಟ್ಸ್ಗಾಗಲಿ, ನಮ್ಮಂಥ ಜನಗಳಿಗಾಗಲಿ ಕೊಡ್ಬೋದು. ಅಂದರೆ ಅವ್ರ ಹತ್ರ ಜಾಸ್ತಿ ದುಡ್ಡಿದೆ, ಆ ದುಡ್ಡನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಓಕೆ, ಸೊ ಈಗ ನಾವು ಬರೋಣ ಹೆಂಗೆ ಎಲ್ಲ ಕನೆಕ್ಟೆಡು ಅಂತ ನಾನು ಹೇಳ್ತೀನಿ. ಈಗ ನೋಡಿ ಏನಾಗಿದೆ ಅಂದರೆ, RBI ಏನು ಮಾಡುತ್ತೆ ಯೂಶ್ವಲಿ ಅಂದರೆ, ಅದು ಎಕಾನಮಿನ ಒಂಥರ ಸಂಭಾಳಿಸ್ಕೊಂಡು ಒಂಥರ ಇದಾಗಿ ಜೋಪಾನವಾಗಿ ಅದನ್ನು ನೋಡ್ಕೊಂಬರುತ್ತೆ. ಅದ್ರ ಮೇನ್ ರೋಲೇ ಅದರಿಂದ. ಸೊ ಈಗ RBI ಏನು ಹೇಳಿದೆ, ನಾನು ರೆಪೋ ರೇಟ್ ಕಡಿಮೆ ಮಾಡಲ್ಲ. ಓಕೆ, ಬ್ಯಾಂಕ್ಸ್ಗೆ ನಾನು ದುಡ್ಡು ಕೊಡೋದು ಎಷ್ಟು ಇಂಟ್ರೆಸ್ಟ್ ರೇಟ್ ಇರುತ್ತೋ ಅಷ್ಟೇ ಇಂಟ್ರೆಸ್ಟ್ ರೇಟ್ ನಾ ಇಡ್ತೀನಿ ಅಂತ ಒಂದು ಕಡೆ ಹೇಳಿದೆ. ಇನ್ನೊಂದು ಕಡೆ ಏನು ಮಾಡಿದೆ, ಈ ಕ್ಯಾಶ್ ರಿಸರ್ವ್ ರೇಷಿಯೋ, ಬ್ಯಾಂಕ್ಸ್ ಎಷ್ಟು ದುಡ್ಡು ಇಡಬೇಕೋ ಆ ದುಡ್ಡನ್ನು ಕಡಿಮೆ ಇಡಿ ಅಂತ ಅದೊಂದು ಡೈರೆಕ್ಷನ್ ಕೊಟ್ಟಿದೆ. ಓಕೆ, ಈಗ ನೋಡಿ ಪ್ಯಾರಾಡಾಕ್ಸ್ ನೋಡಿ, ಅವ್ರ ಬ್ಯಾಂಕ್ಸ್ ಹತ್ರ ಈಗ ಜಾಸ್ತಿ ದುಡ್ಡಿದೆ, ಆದರೆ ಅದೇ ಅದನ್ನು ಜನಗಳಿಗೆ, ಕಂಪ್ನೀಸ್ಗೆಲ್ಲ ಲೋನ್ ಆಗಿ ಕೊಡಬಹುದು, ಆದರೆ ಇಂಟ್ರೆಸ್ಟ್ ರೇಟ್ ಹೈ ಅಷ್ಟೇ, ಇಂಟ್ರೆಸ್ಟ್ ರೇಟ್ ಅಷ್ಟೇ. ಯಾವ ತಗೊಳ್ತಾನೆ ದುಡ್ಡು?
ಹೌದು ಹೌದು.
ಓಕೆ, ಅವು ಮೊದಲೇನೆ ನಮ್ಮದು ಕನ್ಸಂಪ್ಷನ್ ಕಡಿಮೆ ಆಗಿದೆ ಅಂತ ಹೇಳಿದೆ, GDP 5.4% ಬಂದಿದೆ ಅಂತ ಹೇಳಿದೆ.
ಎಸ್.
ಓಕೆ, ಈ ಕಡಿಮೆ ಆಗಿರುವಾಗ ಅವ್ರೇನು ಮಾಡಬೇಕು, ಈ ದುಡ್ಡಿಂದ ಜನಗಳು ಜಾಸ್ತಿ ತೊಗೊಂಡ್ರೆ ಜಾಸ್ತಿ ಖರ್ಚಾಗತ್ತೆ, ಇದರಿಂದ GDPನೂ ಜಾಸ್ತಿ ಆಗುತ್ತೆ ಅಂತ. ಓಕೆ, ಇದರಿಂದ ಇವ್ರೇನು ಮಾಡಿದ್ದಾರೆ, ಈಗ ಅವ್ರು ಬೇಸಿಕ್ಲಿ ಏನು ಹೇಳಿರೋದು, ಇನ್ನೊಂದು ಏನು ಹೇಳಿರೋದು ಅಂದರೆ, ಅಂಡ್ ಬಹಳ ಇಂಪಾರ್ಟೆಂಟ್ ಆಗಿ ಏನು ಹೇಳಿರೋದು ಅಂದರೆ,
Yes.
ಒಂದು ಟರ್ಮ್ ಇದೆ, TOP ಅಂತ, ಆರ್ ಟಾಪ್ ಅಂತಿದೆ, prices of tomato, onions and potatoes.
Okay. Yes.
Okay, ಈ ಇನ್ಫ್ಲೇಷನ್ಗೆ ಬಹಳ ಕಾಂಟ್ರಿಬ್ಯೂಟ್ ಮಾಡೋದು ಈ ಮೂರು ವೆಜಿಟೇಬಲ್ಸು.
Okay. Yes.
Okay, ಅವರು ಅಂದರೆ RBI ಏನು ಹೇಳಿದೆ ಅಂದರೆ, ಇದರಿಂದ ಬೇಸಿಕ್ಲಿ ಅದನ್ನು ಬಹಳ ಜಾಸ್ತಿ ಆಗಿದೆ ನೋಡಿ.
Okay.
ನಾನೊಂದು ನಿಮಗೆ ಒಂದು ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತ ಹೇಳ್ತೀನಿ. ಟೊಮ್ಯಾಟೊ ಪ್ರೈಸಸ್ಸು 35% ಅಷ್ಟು ಜಾಸ್ತಿ ಆಗಿದೆ.
Okay. Okay.
Potato prices 50% ಅಷ್ಟು ಜಾಸ್ತಿ ಆಗಿದೆ.
Okay.
ಯಾಕೆ ಅಂದರೆ ಈ ವೆದರಿಂದ ಕ್ರಾಪ್ಸ್ ಇರುತ್ತಲ್ಲ, ಅದಕ್ಕೆ ಬಹಳ ಹಾನಿಕರವಾಗಿದೆ, ಅದಕ್ಕೋಸ್ಕರ ಈ ಪ್ರೈಸಸ್ ಜಾಸ್ತಿ ಆಗಿದೆ. ಸೊ ಇವ್ರ ಪ್ರಕಾರ ಏನು ಅಂದರೆ, ಈ ವೆದರ್ ಕಂಡೀಷನ್ಸಿಂದ
Okay. Yes.
ಈ ಟೊಮ್ಯಾಟೊ, ಪೊಟ್ಯಾಟೊ ಮತ್ತು ಆನಿಯನ್ ಪ್ರೈಸಸ್ ಜಾಸ್ತಿ ಆಗಿದೆ.
Losses. Yes. Yes. Yes.
Okay, ಆದರೆ ಪ್ರಾಬ್ಲಮ್ ಏನಿರೋದು ನಮ್ಮ ಇಂಡಿಯಾಲ್ ಬಿಗ್ಗೆಸ್ಟ್ ಏನು ಪ್ರಾಬ್ಲಮ್ ಇರೋದು ಅಂದರೆ, ಈಗ ನೀವೇ ತೊಗೊಳ್ಳಿ ಒಂದು ಪೊಟ್ಯಾಟೊ ಅಂತ ಇಟ್ಕೊಳ್ಳಿ.
Yes.
ಅದು ಒಬ್ಬ ಇದು ಫಾರ್ಮಿಂದ 1 ಕಿಲೋಗೆ 10 ರೂಪಾಯಿ ಆಗುತ್ತೆ ಅಂದರೆ, ಸಿಟಿಗೆ ಬಂದಾಗ ಅದೊಂದು 70-75 ರೂಪಾಯಿ ಆಗುತ್ತೆ.
Okay. Okay.
Okay, ಎಷ್ಟೋ ವರ್ಷಗಳಾಗ್ಬಿಡ್ತು, ಎಷ್ಟು 25, 30, 40 ವರ್ಷಗಳಾಗ್ಬಿಡ್ತು, 50 ವರ್ಷಗಳಾಯಿತು. ಈ ಪ್ರಾಬ್ಲಮನ್ನು ಇನ್ನು ಅದನ್ನು ಸಾಲ್ವೇ ಮಾಡೋಕ್ಕಾಗಿಲ್ಲ.
Okay.
ಇದ್ರ ಹೆಂಗೆ ಸಾಲ್ವ್ ಮಾಡ್ಬೋದು? ಸ್ಟೋರೇಜ್ ಫೆಸಿಲಿಟಿ ಚೆನ್ನಾಗಿರಬೇಕು, ಡಿಸ್ಟ್ರಿಬ್ಯೂಷನ್ನು
Okay.
ಫಾರ್ಮಿಂದ ನಮಗೆ ಸೇರೋ ಅಷ್ಟರೊಳಗಡೆ ಬಹಳ ಅದು ಕಡಿಮೆ ದುಡ್ಡನ್ನು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಒಂದು ಲಾಜಿಸ್ಟಿಕ್ ಸಪೋರ್ಟ್ ಇರಬೇಕು. ಅದೆಲ್ಲ ಮಾಡಿ ಇದನ್ನು RBI recognise ಮಾಡಿಲ್ಲ.
Yes. Okay.
ಅವ್ರೇನು ಹೇಳ್ಬಿಟ್ಟಿದ್ದಾರೆ ಅಂದರೆ, ಅರೆ ವೆದರ್ ಕಂಡೀಷನಿಂದ ಪ್ರೈಸಸ್ ಜಾಸ್ತಿ ಆಗಿ, ವೆದರ್ ಕಂಡೀಷನ್ ಪ್ರೈಸಸ್ ಜಾಸ್ತಿ ಆಗಿಲ್ಲ, ಈ ಪ್ರಾಬ್ಲಮ್ ಇಂದನೇ ಜಾಸ್ತಿ ಆಗಿರೋದು.
Okay. Okay.
Okay, so this is the more or less ಇದು ಬೇಸಿಕ್ ಪ್ರಾಬ್ಲಮ್.
ಸರ್, ಸಭೆಯಲ್ಲಿ ಇನ್ನೊಂದು main point GDP growth rate projection. ಅಂದ್ರೆ ಅದು ಲಾಸ್ಟ್ 7.2 ಇತ್ತು, ಈಗ ಅದನ್ನ 6.6 ಗೆ ಸೆಟ್ ಮಾಡಿದ್ದಾರೆ, ಅಂದ್ರೆ ನೆಕ್ಸ್ಟ್ ಫಿನಾನ್ಷಿಯಲ್ ಇಯರ್ ಗೆ. ಇದು ಏನ್ರ ಸೂಚನೆ ಸರ್? ಏನು ಯಾವ ಕಾರಣಕ್ಕೆ RBI ಈ ತೀರ್ಮಾನವನ್ನ ಪ್ರಕಟಿಸಿದೆ ಸರ್?
ಸೊ ಅದು ಹಿಂದಿನ ಸಲ ಮೀಟಿಂಗ್ ಆಗಿದ್ರೆ ಜಾಸ್ತಿ ಮಾಡಿದ್ರು.
ಹೌದು.
ಈಗ ಇದು GDP ಕಡಿಮೆ ಆಗಿರೋದಕ್ಕೋಸ್ಕರ ಅವ್ರೇನು ಅದನ್ನು ಅವರು ಅದನ್ನು ಫೋರ್ಕ್ಯಾಸ್ಟ್ ಅಂತ ಹೇಳ್ತಾರ, ಅದನ್ನು ಕಡಿಮೆ ಮಾಡಿದ್ದಾರೆ.
ಹೌದು, ಓಕೆ
ಸೊ ಅದು ನಮಗೂ ಗೊತ್ತಿತ್ತು, ಅದು ಹಾಗೆ ಆಗುತ್ತೆ ಅಂತ ಗೊತ್ತಿತ್ತು. ಸೊ ಅದನ್ನು ಕಡಿಮೆ ಮಾಡಿದ್ದಾರೆ. ಆದ್ರೂ ನನ್ನ ಪ್ರಕಾರ ಬಹಳ ಇದು ಆಪ್ಟಿಮಿಸ್ಟಿಕ್ ಪ್ರೊಜೆಕ್ಷನ್ ಅಂತ ನನ್ನ ಪ್ರಕಾರ ಅನ್ಸುತ್ತೆ.
okay
ಇದು RBI ಇಂಥ ಕಾಂಟ್ರಡಿಕ್ಟ್ರಿ ಪಾಲಿಸೀಸ್ ಅನ್ನು ಮಾಡ್ಬೋದು. ಒಂದು ಕಡೆಯಿಂದ ಇಂಟ್ರೆಸ್ಟ್ ರೇಟ್ ಮೇಲಿಟ್ಟಿದ್ದಾರೆ, ಇನ್ನೊಂದು ಕಡೆಯಿಂದ ಇದು ಜಾಸ್ತಿ ದುಡ್ಡು ಬ್ಯಾಂಕ್ಸ್ಗೆ ಕೊಟ್ಟಿದೆ. ಅಂದರೆ ಎಷ್ಟು ಕೊಟ್ಟಿದೆ ಅಂದರೆ 1.16 lakh crore ಅಷ್ಟು ದುಡ್ಡು ಬ್ಯಾಂಕ್ಸ್ ಹತ್ರ ಜಾಸ್ತಿ ಇದೆ ಈಗ.
yes yes okay
okay, ಈ ಕಾಂಟ್ರಡಿಕ್ಟರಿ ಸ್ಟೇಟ್ಮೆಂಟ್ ಇಂದ ಏನು ಅರ್ಥ ಆಗುತ್ತೆ, ಏನು ಗೊತ್ತಾಗುತ್ತೆ? ನನಗೆ ಸಪೋಸ್ ಒಬ್ಬ ಕಾಮನ್ ಮ್ಯಾನ್ ಅಂತ ತಿಳ್ಕೊಳ್ಳಿ, ಅವನಿಗೆ ಅವನೇನಾದ್ರು ಮನೆ ಕಟ್ಸ್ಬೇಕೋ ಇಲ್ಲರ ಕಾರ್ ಲೋನ್ ತೊಗೊಳ್ಬೇಕು ಅಂದರೆ ಇಂಟ್ರೆಸ್ಟ್ ರೇಟ್ ಅಷ್ಟೇ ಇರುತ್ತೆ.
okay
ಅವ್ರ ಹತ್ರ ಜಾಸ್ತಿ ದುಡ್ಡಿದ್ರೆ ಏನಾಯಿತು, ನಮ್ಗೆ ಬರೋದು ಇಂಟ್ರೆಸ್ಟ್ ರೇಟಲ್ಲಿ ಕಡಿಮೆ ತಾನೇ ಬರಬೇಕು, ಆಗಲೇ ತಾನೇ ನಾವು ಜಾಸ್ತಿ ಖರ್ಚು ಮಾಡ್ತೀವಿ.
ಹೌದು
ಅದನ್ನು ಆ ಪ್ರಾಬ್ಲಮ್ನ ಸಾಲ್ವೇ ಮಾಡಿಲ್ಲ, ಅದು ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಬಟ್ ಇದು ಕಾಂಟ್ರಡಿಕ್ಟ್ರಿ, ಬಹಳ ಕಾಂಟ್ರಡಿಕ್ಟ್ರಿ ಇದು. ಅವ್ರ ಪ್ರಕಾರ ಮುಂದೆ ಹೇಳಿ.
ಸರ್. ಮೀಟಿಂಗ್ ಇನ್ನೊಂದು ನೋಟೆಡ್ ಪಾಯಿಂಟ್ ಅಂದ್ರೆ ಈ ರೈತರದ್ದು ಹೋಮ್ ಅಂದ್ರೆ ಈಗ ಮೇಲಾಧಾರ ಇಲ್ಲದ ಕೊಲ್ಯಾಟ್ರಲ್ ಫ್ರೀ ಲೋನ್ 1.6 ಇಂದ 2 ಲ್ಯಾಕ್ಸ್ ಗೆ ಏರ್ಸಿದ್ದಾರೆ ಸರ್. ಇದು ಏನ್ ರೈತರಿಗೆ ಅಂದ್ರೆ ಕೃಷಿಕರಿಗೆ, ಅಗ್ರಿಕಲ್ಚರ್ ಲೋನ್ ಇದು ಕೃಷಿಕರಿಗೆ ಲಾಭ ಆಗ್ಬೋದು ಸರ್ ಹೇಗೆ?
ಇನ್ನೊಂದ್ಸಲ ಹೇಳ್ತೀರಾ ಇದನ್ನು?
ಈ ಫಾರ್ಮರ್ಸ್ ಲೋನ್ ಅಂದ್ರೆ ಕೊಲ್ಯಾಟ್ರಲ್ ಫ್ರೀ ಲೋನ್ ಗಳಿದಾವಲ್ಲ ಸರ್, ಇದು ಮೇಲಾಧಾರ ಅಂದ್ರೆ ಆಧಾರವೇ ಇಡದೆ ಕೊಡುವಂತಹ ಲೋನ್ ಇದು. ಇದುವರೆಗೆ ಅದು 1.6 ಲ್ಯಾಕ್ಸ್ ತನಕ ಇತ್ತು.
ಹಾಂ ಹಾಂ
ಬ್ಯಾಂಕ್ಗಳಿಗೆ ಇನ್ನು ಮುಂದೆ 2 ಲಕ್ಷ ತನಕ ಅದರ ಮಿತಿಯನ್ನು ಅವರು ಹೆಚ್ಚಿಸಿ 2 ಲಕ್ಷ ತನಕ ತಗೊಂಡೋಗಿದ್ದಾರೆ ಸರ್. RBI ಇವತ್ತಿನ ಸಭೆಯ ನಿರ್ಧಾರ ಅದು. ಇದರಿಂದ ಫಾರ್ಮರ್ಸ್ ಗೆ ಲಾಭ ಆಗುತ್ತೆ ಸರ್?
ಹಾಂ
ಯಾವ ರೀತಿ ಅವ್ರಿಗೆ ಲಾಭ ಆಗ್ಬೋದು?
ಹಾಂ, ಆಬ್ವಿಯಸ್ಲಿ ಜಾಸ್ತಿ ದುಡ್ಡಿರುವಾಗ ಸ್ವಲ್ಪ ಅದು ಎಷ್ಟು 40,000 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ.
ಅದ್ರಲ್ಲಿ ಏನು ಅಷ್ಟೇನು ಬೆನಿಫಿಟ್ ಇರುತ್ತೆ 40,000 ರೂಪಾಯಿದಲ್ಲಿ?
ಬಟ್ ಅದು ಪ್ರೀವಿಯಸ್ ಲಿಮಿಟ್ಸ್ ಚೇಂಜ್ ಮಾಡಿದ್ರೆ 2019 ಅಲ್ಲಿ. ಸೊ ಆಫ್ಟರ್ 6 ಇಯರ್ಸ್ ಮೇಲೆ ಇವರೀಗ ಅದನ್ನ ಚೇಂಜ್ ಮಾಡಿದ್ದಾರೆ, ಲಿಮಿಟ್ ಹೆಚ್ಚ ಮಾಡಿದ್ದಾರೆ.
ಹ್ಞೂ
ಲಾಭ ಆಗ್ಬೋದು ಸರ್ ರೈತರಿಗೆ?
ಹಾಂ, ಸ್ವಲ್ಪ ಲಾಭ ಆಗ್ಬೋದು. ಅದು ಆ್ಯಸ್ ಯೂಶುವಲ್ ಭಾಳ ಇದು ಮೊದಲೇ ಮಾಡಬೇಕಾಗಿದ್ದನ್ನು ಈಗ ಮಾಡ್ತಾ ಇದ್ದಾರೆ ಅಷ್ಟೇ.
Okay okay okay
ಇದರಿಂದ ಅಷ್ಟೇನು ಲಾಭ ಆಗಲ್ಲ. ನೀವು ನೋಡಿ, ನಾನು ಅದೇ ಹೇಳೋದು, ನಿಮ್ಮ ಇನ್ಫ್ಲೇಷನ್ ಎಷ್ಟು ಜಾಸ್ತಿ ಆಗಿರುವಾಗ
yes yes
ನೀವು ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟರೆ ಏನು ಪ್ರಯೋಜನ? ಆಗಲೇ ಕೊಡಬೇಕಾಗಿತ್ತು, ಬೆನಿಫಿಟ್ ಬೇಕು ಅಂದರೆ ಆಗಲೇ ಕೊಡಬೇಕಾಗಿತ್ತು.
okay okay
ಈಗ 1.6 lakh rupees ಈಗ 2 lac rupees ಆಗಿದೆ.
Okay
ಅಂದರೆ ಅದರಿಂದ ವ್ಯಾಲ್ಯೂ, ರುಪಿ ವ್ಯಾಲ್ಯೂ ಅಷ್ಟೇ ಆಗಿದೆ.
okay okay okay
okay, ನೀವು ನಮ್ಗೆ 40 ರೂಪಾಯಿ ಜಾಸ್ತಿ ಮಾಡಿದ್ರು ನಿಮ್ಗೆ ಸಿಗೋದೇ ಅಷ್ಟೇ ದುಡ್ಡು ವ್ಯಾಲ್ಯೂ ಪ್ರಕಾರ.
okay.
ಅಂದರೆ ನೀವು ಅದನ್ನು ಹೋಗಿ ಖರ್ಚು ಮಾಡಬೇಕು ಅಂದರೆ, ಏನು ತೊಗೊಳ್ಬೇಕಾದ್ರೂ, ಏನಾದ್ರು ಒಂದು ತೊಗೊಳ್ಬೇಕು ಅಂದ್ರೂ ನಿಮ್ಮದು ಫಟ್ ಏನಾದ್ರು ಹಾಕ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಯಾವುದಕ್ಕಾದ್ರು ಅದನ್ನು ಉಪಯೋಗಿಸ್ಬೇಕು ಅಂದರೆ ಫಾರ್ಮರ್ಸು ಮೊದಲು 1.6 ಲ್ಯಾಕ್ ಎಷ್ಟು ಸಿಗ್ತಾ ಇತ್ತು, ಈಗ ನೀವು 2 ಲಕ್ಷ ರೂಪಾಯಿ ಕೊಡಬೇಕಾಗತ್ತೆ.
Yes yes
so ಇದೆಲ್ಲ ಮೊದಲೇ ಮಾಡಬೇಕಾಗಿದ್ದು ಇಶ್ಯೂಸು ಈಗ ಮಾಡಿದೆ. ಒಂದು 4 ವರ್ಷ 5 ವರ್ಷ ಆದ್ಮೇಲೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಯಾಕೆಂದರೆ ಇನ್ಫ್ಲೇಷನ್ ಭಾಳ ಭಾಳ ಜಾಸ್ತಿ ಆಗಿದೆ. ಈ ಇನ್ಫ್ಲೇಷನ್ ಕಂಟ್ರೋಲ್ ಮಾಡಬೇಕು ಅಂದರೆ ನೀವು ಇದು ರೆಪೋ ರೇಟ್ ಕಟ್ ಮಾಡಬೇಕಾಗಿತ್ತು.
yes yes yes.
Okay, repo rate cut ಮಾಡಿ CRR ರೇಟನ್ನು ಜಾಸ್ತಿ ಮಾಡಿ, ಅದು ಎರಡೂ ಒಟ್ಟಿಗೆ ಮಾಡಿದ್ರೆ ನೀವು ಹೇಳ್ಬೋದು ಏನೋ ಒಂದು ಸ್ವಲ್ಪ ಸೆನ್ಸ್ ಇದೆ ಅಂತ ಹೇಳ್ಬೋದು.
Okay okay
ಒಂದನ್ನು ಬಿಟ್ಟು ಇನ್ನೊಂದು ಮಾಡಿದ್ರೆ ಪ್ರಯೋಜನ ಇಲ್ಲ.
okay, thank you sir. RBI ಹಣಕಾಸು ನೀತಿ ಪರಾಮರ್ಶೆ ಸಭೆಯ ಕುರಿತು ಒಳ್ಳೊಳ್ಳೆ ಮಾಹಿತಿಗಳು ಕೊಟ್ಟಿದ್ದೀರಾ. ಇನ್ನಷ್ಟು ಕಾರ್ಯಕ್ರಮ ಜೊತೆ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ. Thank you, thank you so much sir.
ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.